ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ನಮಸ್ಕಾರವನ್ನು ತಿಳಿಸುತ್ತಾ, ಮೊದಲನೇ ಬಾರಿ ನಮ್ಮ ಚಾನಲ್ನ ನೀವು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ದ್ವಾದಶ ರಾಶಿಗಳಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ರಾಶಿ ಭವಿಷ್ಯವನ್ನು ತಿಳಿದುಕೊಳ್ತಾ ಇದ್ದೇವೆ. ಅದರಲ್ಲಿ ಮತ್ತೊಂದು ರಾಶಿಯಾದಂತಹ ಧನಸ್ಸು ರಾಶಿ ಜಾತಕರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಆಂಗ್ಲನಾಮ ಕ್ಯಾಲೆಂಡರ್ ಪ್ರಕಾರ ಹೇಗೆ ಇರುತ್ತೆ ಅನ್ನೋದು, ಈ ಎರಡು ಸಾವಿರದ ಇಪ್ಪತ್ತೈದು ನಿಮಗೆ ಎಷ್ಟು ಶುಭ ಕೊಡುತ್ತೆ ಅನ್ನುವುದು ನಾವು ಈಗ ತಿಳಿದುಕೊಳ್ಳೋಣ. ನಿಮ್ಮ ನಿಮ್ಮ ರಾಶಿಗಳಲ್ಲಿ ನಾಲ್ಕು ಗ್ರಹಗಳು ಮುಖ್ಯವಾದ ಪ್ರಮುಖ ಸ್ಥಾನವನ್ನು ಅವು ಪ್ರಭಾವವನ್ನು ತೋರಿಸುತ್ತವೆ. ಆದರೆ ಯಾವುವು ಆ ಗ್ರಹಗಳು ಅಂದರೆ ರಾಹು, ಕೇತು, ಶನಿ ಮತ್ತು ಗುರು. ಈ ನಾಲ್ಕು ಪ್ರಧಾನ ಗ್ರಹಗಳು ನಾವು ಪ್ರತಿ ವರ್ಷವೂ ನೋಡಿದರೆ ಒಂದು ಇಲ್ಲ ಎರಡು ಗ್ರಹಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಿದ್ದವು. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಈ ನಾಲ್ಕು ಪ್ರಧಾನ ಗ್ರಹಗಳು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ತಮ್ಮ ಸಂಚಾರವನ್ನು ಬದಲಾಯಿಸುತ್ತದೆ. ಆ ಕಾರಣದಿಂದ ಎಲ್ಲ ರಾಶಿಗಳ ಮೇಲೆ ಈ ಪ್ರಭಾವವನ್ನುವುದು ಉಂಟಾಗುತ್ತೆ. ಪ್ರಧಾನವಾಗಿ ನಾವು ಜಾತಕವನ್ನು ನೋಡುವಾಗ ಏನು ನೋಡಬೇಕು, ವರ್ಷದ ಫಲವನ್ನು ನೋಡುವಾಗ ಏನು ನೋಡಬೇಕಂದ್ರೆ, ಒಟ್ಟಾರೆ ವರ್ಷಕ್ಕೆ ಸಂಬಂಧಪಟ್ಟಿರುವಂತಹ ರಾಶಿಫಲ ಯಾವಾಗ ಹೇಗೆ ಇರುತ್ತೆ ಅಂದರೆ, ಜ ನಾವು ಸಾಧಾರಣವಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ನಿಮಗೆ ನಿಮ್ಮ ರಾಶಿಯಲ್ಲಿ ನಿಮ್ಮ ಜಾತಕದಲ್ಲಿ ಗುರು ಅನುಕೂಲವಾಗಿದ್ದರೆ ನಿಮಗೆ ಒಳ್ಳೆಯ ವಸ್ತುಗಳನ್ನು, ಹೊಸದಾದಂತಹ ವಸ್ತುಗಳು, ಗೃಹ ನಿರ್ಮಾಣ ಮಾಡುವುದು, ಮತ್ತು ವಾಹನಗಳನ್ನು ಖರೀದಿ ಮಾಡುವುದು, ನಿಮ್ಮ ನೀವು ಮಾಡುತ್ತಂತಹ ವೃತ್ತಿ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣುವುದು, ಮತ್ತು ಹೊಸ ಮನೆ ಕಟ್ಟಿಸುವುದು, ಕಾರ್ಯ, ವಿವಾಹಾದಿ ಕಾರ್ಯಗಳನ್ನು ನೆರವೇರಿಸಲು ಗುರುಗ್ರಹ ಅನುಗ್ರಹ ನೀಡುತ್ತಿರ್ತಾರೆ. ಅದೇ ಥರ ಶನಿ ಅನುಕೂಲವಾಗಿದ್ದರೆ ಏನು ಫಲ ಕೊಡ್ತಾರೆ ಅಂದರೆ, ನಿಮಗೆ ಅತ್ಯುತ್ತಮವಾದ ಆದಾಯವನ್ನು ಕೊಡ್ತಾನೆ. ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಒಂದು ಒಳ್ಳೆಯ ಬದಲಾವಣೆ ತರ್ತಾರೆ. ರಾಜಕೀಯದಲ್ಲಿ ಅತ್ಯುತ್ತಮ ಪದವಿ ಯೋಗವನ್ನು ತರ್ತಾನೆ. ರಾಜಕೀಯ ನಾಯಕರೊಂದಿಗೆ ಮತ್ತೆ ಪ್ರಭುತ್ವ ಸಹಕಾರದೊಂದಿಗೆ ಅತ್ಯುತ್ತಮ ಲಾಭವನ್ನು ಸೂಚಿಸುತ್ತಿದ್ದಾನೆ. ಮತ್ತು ಜಾತಕದಲ್ಲಿ ಜನಾಕರ್ಷಣೆ ಮತ್ತು ಧನಾಕರ್ಷಣೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಮತ್ತು ವಿದೇಶಿ ಯೋಗ, ವಿದೇಶಿಯಾನ ಅನ್ನುವ ಶುಭ ಫಲಗಳನ್ನು ಶನಿ ಅನುಕೂಲ ಆದರೆ ನಿಮ್ಮ ಜಾತಕದಲ್ಲಿ ಕೊಡ್ತಾರೆ. ಅದೇ ರಾಹು ಕೇತುಗಳ ಅನುಕೂಲವಾಗಿದ್ರೆ ಏನ್ ಮಾಡ್ತಾರೆ? ಪಿತ್ರಾರ್ಜಿತ ಆಸ್ತಿ, ನಿಮಗೆ ಯಾವುದಾದ್ರೂ ಪಿತ್ರಾರ್ಜಿತ ಆಸ್ತಿ ಬರಬೇಕಾಗಿದ್ರೆ ಆ ಆಸ್ತಿಗಳು ನಿಮಗೆ ಸಿಗುವುದಾಗಲಿ, ಇಲ್ಲ ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ನಿಮಗೆ ವಿಜಯ ಸಿಗುವುದಾಗಲಿ, ನಿಮಗೆ ಯಾವುದಾದ್ರೂ ಪಿತೃದೋಷ ಕಾಡುತ್ತಿದ್ದರೆ ಅದರಿಂದ ನಿಮಗೆ ಮುಕ್ತಿ ಸಿಗುವುದಾದರೆ, ಈ ತರಹ ಶುಭ ಫಲಗಳನ್ನು, ಮತ್ತೆ ನಿಮಗೆ ಸಾಲಬಾಧೆ ಇಲ್ಲ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಈ ರಾಹುಕೇತು ನಿಮ್ಮ ಜಾತಕ ರಾಶಿಯಲ್ಲಿ ಜನ್ಮರಾಶಿಯಲ್ಲಿ ಅನುಕೂಲವಾಗಿದ್ದರೆ ಇಂತಹ ಶುಭ ಫಲಿತಗಳನ್ನು ಕೊಡುತ್ತಿದ್ದಾರೆ. ಈ ವರ್ಷ ನೋಡಿದರೆ ಎಲ್ಲ ನಾಲ್ಕು ಗ್ರಹಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಿದ್ದವೆ.
ಅದರಲ್ಲಿ ಮುಖ್ಯವಾಗಿ ಧನಸ್ಸು ರಾಶಿಯವರ ಜಾತಕ, ಧನಸ್ಸು ರಾಶಿಯವರ ಭವಿಷ್ಯ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ತರ ಇದೆ ಅಂದ್ರೆ ತಿಳ್ಕೊಳ್ಳೋಕೆ ಮುಂಚೆ ಯಾರು ಈ ಧನಸ್ಸು ರಾಶಿಗೆ ಸಲ್ಲುತ್ತಾರೆ ಅಂದರೆ ಮೂಲ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು, ಪೂರ್ವಾಷಾಢ ನಕ್ಷತ್ರದ ಮೊದಲನೇ, ಎರಡನೇ ಮತ್ತು ಮೂರನೇ ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು, ಉತ್ತರಾಷಾಢದಲ್ಲಿ ಮೊದಲನೇ ಪಾದದಲ್ಲಿ ಜನಿಸಿರುವಂತಹ ಜಾತಕರು ಈ ಧನಸ್ಸು ರಾಶಿಗೆ ಸಲ್ಲುತ್ತಾರೆ. ಇವರ ಸ್ವಭಾವ ಹೇಗಿರುತ್ತೆ ಅಂದ್ರೆ ತುಂಬಾ ಆಧ್ಯಾತ್ಮಿಕ ಭಾವನೆಗಳನ್ನು ಹೊಂದಿರುತ್ತಾರೆ. ತುಂಬಾ ಭಕ್ತಿ ಜಾಸ್ತಿ ಇರುತ್ತೆ ಇವರಿಗೆ. ದೇವರಂದ್ರೆ, ಗುರುಗಳಂದ್ರೆ, ತಾಯಿ ತಂದೆ ಅಂದ್ರೆ ತುಂಬಾ ಭಕ್ತಿ ಇರುತ್ತೆ. ದೇವಸ್ಥಾನಗಳನ್ನು ಸುತ್ತಾ ಇರ್ತಾರೆ. ಮತ್ತೆ ಇವರಿಗೆ ಹೊಸ ಹೊಸ ವಿಷಯಗಳು ತಿಳ್ಕೋಬೇಕು, ಹೊಸ ಹೊಸ ಜ್ಞಾನನ ಪಡ್ಕೋಬೇಕು ಅನ್ನುವುದು ಇವರ ಹವ್ಯಾಸವಾಗಿರುತ್ತೆ. ಮತ್ತೆ ಇವರು ತುಂಬಾ ಧೈರ್ಯಶಾಲಿರಾಗಿರುತ್ತಾರೆ. ಮತ್ತೆ ಇವರಿಗೆ ಉನ್ನತ ವಿದ್ಯಾವನ್ನು ಪಡೆಯಲು, ಉನ್ನತ ವಿದ್ಯಾಭ್ಯಾಸಕ್ಕೆ ತುಂಬಾ ಅವಕಾಶಗಳು ಮತ್ತೆ ಅನುಕೂಲತೆಯನ್ನು ಮಾಡ್ಕೊ ಮಾಡ್ಕೊಡಿರ್ತಾರೆ. ಮತ್ತೆ ತುಂಬಾ ಸಾಹಸವಾದ ಕಾರ್ಯಕ್ರಮಗಳು, ತುಂಬಾ ಸಾಹಸೋಪೇತವಾದ ಕ್ರೀಡೆಗಳಲ್ಲಿ ಇವರು ತಮ್ಮ ಗೆಲುವನ್ನು ಪ್ರೂವ್ ಮಾಡ್ಕೊಳ್ತಾರೆ. ಒಳ್ಳೆ ಮಾತುಗಾರರು ಇವರು, ತುಂಬಾ ವಾಗ್ಮಿಗಳಾಗಿರ್ತಾರೆ. ಇವರ ಮಾತಿನಿಂದ ಎಲ್ಲರನ್ನು ಆಕರ್ಷಿತ ಮಾಡ್ತಾರೆ. ಮತ್ತೆ ಇವರಿಗೆ ಹೇಳುವುದ ಏನೆಂದರೆ, ಇವರು ಎಷ್ಟು ವ್ಯಸನಗಳಿಂದ ದೂರವಿದ್ದರೆ ಇವರ ಜೀವನದಲ್ಲಿ ಅಷ್ಟು ಅಭಿವೃದ್ಧಿಯಲ್ಲಿ ಬರ್ತಾರೆ ಮಾಡ್ತಾರೆ. ಅದಕ್ಕಾಗಿ ಈ ವ್ಯಸನಗಳನ್ನು ಸ್ವಲ್ಪ ದೂರ ಇಡುವುದು ಈ ಧನಸ್ಸು ರಾಶಿಯವರಿಗೆ ಬಹಳ ಉತ್ತಮವಾದ ಅಂಶ. ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇವರಿಗೆ ಯಾವ ತರ ತಮ್ಮ ಭವಿಷ್ಯ ಇದೆ ಅಂದ್ರೆ, ಕಳೆದ ಹದಿನೆಂಟು ತಿಂಗಳಿಂದ ಈ ಧನುಷ್ ರಾಶಿ ರಾಶಿ ರಾಶಿಯವರು ಹದಿನೆಂಟು ತಿಂಗಳಿಂದ ಇವರು ಅರ್ಧಾಷ್ಟಮ ರಾಹು ದೋಷದಿಂದ ಬಳ ಬಳಲುತ್ತಿದ್ದರು. ಇಲ್ಲ ತುಂಬ ಅನಾರೋಗ್ಯ ಸಮಸ್ಯೆಗಳು, ಇಲ್ಲ ತುಂಬ ಮಾಡುವ ಕಾರ್ಯಗಳಲ್ಲಿ ಆತಂಕಗಳು, ಮಾಡುವ ಪ್ರಯತ್ನಗಳಲ್ಲಿ ವಿಘ್ನಗಳನ್ನು ಇವರು ತುಂಬ ನೋಡಿದ್ದಾರೆ. ಅದರಿಂದ ಈ ವರ್ಷ ಸುಧಾರಣೆ, ಯಾಕಂದ್ರೆ ರಾಹು ತೃತೀಯ ಸ್ಥಾನದಲ್ಲಿ ಮೂರನೇ ಮನೆಗೆ ಬಂದು ಕುತ್ಕೊಳ್ತಾ ಇದ್ದಾನೆ. ಸೊ ಆದ್ದರಿಂದ ಇವರಿಗೆ ಶುಭ ಫಲಿತಗಳು ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸೂಚಿಸುತ್ತಿದ್ದಾವೆ. ಇನ್ನು ಮೂರನೇ ಸ್ಥಾನದಲ್ಲಿ ಇರುವಂತಹ ತೃತೀಯ ಭಾವದಲ್ಲಿರುವಂತಹ ಶನಿ ಅಷ್ಟಮಕ್ಕೆ ಸೇರ್ತಾ ಇದ್ದಾನೆ. ಇಲ್ಲಿ ನೋಡಿ, ಹೋಯ್ತು ರಾಹು ಕಾಟ ಹೋಯ್ತು, ಶನಿ ಕಾಟ ಬಂತಲ್ಲಪ್ಪ ಅಂತ ನೀವು ಭಯ ಬೀಳ್ಬೇಡಿ. ಯಾಕಂದ್ರೆ ಈಗ ತೃತೀಯ ಮೂರನೇ ಮನೆಯಲ್ಲಿರೋ ಶನಿ ಏನ್ ಮಾಡ್ತಾ ಇದ್ದಾನೆ, ಅಷ್ಟಮದಲ್ಲಿ ಬಂದು ಕೂತ್ಕೊಳ್ತಾ ಇದ್ದಾನೆ. ಅಯ್ಯೋ ಮತ್ತೆ ಅರ್ಧಾಷ್ಟಮ ಶನಿ ಪ್ರಾರಂಭವಾಯ್ತಾ ಅಂತ ನೀವೇ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಏಕೆಂದರೆ ಮಾರ್ಚ್ ಮೂವತ್ತರವರೆಗೂ ನಿಮಗೆ ಶನಿ ಬಲ ಅನ್ನೋದು ಇರುತ್ತದೆ. ಶನಿ ಇವರು ಮಕರ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಮಾರ್ಚ್ ಮೂವತ್ತರವರೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಮಾರ್ಚ್ ಮೂವತ್ತರವರೆಗೆ ಶನಿ ಬಲ ಇರುತ್ತೆ. ಶನಿ ಲಾಭಸ್ಥಾನದಲ್ಲಿರ್ತಾನೆ. ನಿಮಗೆ ಎಲ್ಲ ಶುಭ ಯೋಗಗಳನ್ನು ಮತ್ತೆ ನೀವು ಮಾಡುವಂತಹ ವ್ಯವಹಾರಗಳಲ್ಲಿ ವಿಜಯವನ್ನು ತರ್ತಾನೆ. ಮತ್ತೆ ಸಪ್ತಮ ಸ್ಥಾನದಲ್ಲಿ ಗುರುಗ್ರಹ ಬಂದು ಕುತ್ಕೊಳ್ತಾನೆ. ಸಪ್ತಮ ಸ್ಥಾನದಲ್ಲಿ ಗುರುಗ್ರಹ ಬಂದು ಕುತ್ಕೊಂಡ್ರೆ ಮತ್ತೆ ನಿಮ್ಮ ಜನ್ಮಾಧಿಪತಿ, ನಿಮ್ಮ ರಾಶ್ಯಾಧಿಪತಿ ಗುರುನೇ ಆಗಿರೋದು. ಸೊ ಅದಕ್ಕೋಸ್ಕರ ಈ ಗುರುಬಲದಿಂದ ನಿಮಗೆ ಕೆಲವಷ್ಟು ಶುಭ ಪರಿಣಾಮಗಳು ಮತ್ತು ವಿಜಯಗಳು ನಿಮಗೆ ಸಿಗಲಿವೆ. ಯಾ ಯಾವಾಗ ಬರ್ತಾನೆ ಗುರುಗ್ರಹ? ಮೇ ಹದಿನಾಲ್ಕರಿಂದ. ನೋಡಿ, ಮಾರ್ಚ್ ಮೂವತ್ತರವರೆಗೆ ನಿಮಗೆ ಶನಿ ಬಲನೂ ಇರುತ್ತೆ. ಮೇ ಹದಿನಾಲ್ಕರಿಂದ ನಿಮಗೆ ಗುರು ಸಪ್ತಮ ಸ್ಥಾನಕ್ಕೆ ಬಂದು ಒಳ್ಳೆ ಯಶಸ್ಸನ್ನು ಕೊಡುವಂತಹ ಶುಭ ಪರಿಣಾಮಗಳು ನಮಗೆ ಕಾಣಿಸ್ತಾ ಇದ್ದಾವೆ. ಈ ರಾಶ್ಯಾಧಿಪತಿ ಮತ್ತು ಆದಂತಹ ಗುರು ಸಪ್ತಮ ಸ್ಥಾನಕ್ಕೆ ಬರ್ತಾನಲ್ವಾ, ಸೊ ನಿಮಗೆ ಒಳ್ಳೆಯ ಧೈರ್ಯ ಕೊಡ್ತಾನೆ. ನಿಮ್ಮ ಸಮಸ್ಯೆಗಳನ್ನು ಎದುರಿಸುವಂತಹ ಧೈರ್ಯ, ಪರ ಅಸಾಧ್ಯವನ್ನು ಸುಸಾಧ್ಯ ಮಾಡುವ ಮಾಡುವಲು ಬೇಕಾಗಿರುವಂತಹ ಧೈರ್ಯವನ್ನು ಗುರು ನಿಮಗೆ ಅನುಗ್ರಹ ಮಾಡುತ್ತಿದ್ದಾನೆ. ಶಕ್ತಿ ಕೊಡ್ತಾ ಇದ್ದಾನೆ. ನಿಮಗೆ ಬೇಕಾಗಿರುವ ಶಕ್ತಿ, ಆರ್ಥಿಕ ಶಕ್ತಿ ಆಗಿರ್ಬೋದು, ದೇಹ ಶಕ್ತಿ, ಬುದ್ಧಿಶಕ್ತಿ, ಈ ತರಹ ಶಕ್ತಿಯನ್ನು ಕೊಡ್ತಾ ಇದ್ದಾನೆ. ತಾಳ್ಮೆ ಸಿಗ್ತಾ ಇದೆ. ಮತ್ತೆ ಬೇಕಾಗಿರುವಂತಹ ನಿಮಗೆ ಬೇಕಾಗಿರುವಂತಹ ತಾಳ್ಮೆ, ಶಕ್ತಿ, ಬುದ್ಧಿ, ಧೈರ್ಯ, ಯಶಸ್ಸು, ಕೀರ್ತಿಯನ್ನು ಗುರುಗ್ರಹ ನಿಮಗೆ ಅನುಗ್ರಹಿಸಲಿದ್ದಾನೆ ಮೇ ಹದಿನಾಲ್ಕರಿಂದ. ಮತ್ತೆ ನಿಮಗೆ ಅಧಿಕಾರಿಗಳಿಂದ, ದೊಡ್ಡ ದೊಡ್ಡ ಅಧಿಕಾರಿಗಳಿಂದ, ಗವರ್ಮೆಂಟ್ ಅಧಿಕಾರಿಗಳಿಂದ ನಿಮಗೆ ಒಳ್ಳೆ ಆ ಪ್ರಯೋಜನಗಳು, ಅದು ಆರ್ಥಿಕ ಪ್ರಯೋಜನಗಳಾಗಿರ್ಬೋದು, ಇಲ್ಲ ಒಳ್ಳೆ ಪದವಿ ಪೂರ್ವಕವಾದ ಅಂದರೆ ನಿಮಗೆ ಸಿಗುವಂತಹ ಒಂದು ಒಳ್ಳೆ ಹುದ್ದೆ ಪರವಾದ ಪ್ರಯೋಜನಗಳು ನಿಮಗೆ ಸಿಗಲಿವೆ. ಮತ್ತೆ ಉದ್ಯೋಗದಲ್ಲಿ ನೀವು ಇರುವಂಥವರು ಆಗಿದ್ದರೆ, ನೀವು ಉದ್ಯೋಗದಲ್ಲಿದ್ದರೆ ನಿಮಗೆ ನಿಮ್ಮ ಮೇಲ್ ಅಧಿಕಾರಿಗಳಿಂದ ಒಳ್ಳೆ ಒಳ್ಳೆ ಸಂಬಂಧವನ್ನು ನೀವು ಬೆಳೆಸುತ್ತೀರಾ. ಅದರಿಂದ ನಿಮಗೆ ಪ್ರಯೋಜನಗಳು ಉಂಟಾಗುತ್ತವೆ. ಧನಾಕರ್ಷಣೆ ಇರುತ್ತೆ, ಒಳ್ಳೆ ಆದಾಯ, ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಿಂದ, ವ್ಯವಹಾರಗಳಿಂದ ಒಳ್ಳೆ ಆದಾಯ ಸಿಗ್ಲಿಕ್ಕೆ ಮಾರ್ಗ ಮಾಡಿಕೊಡ್ತಾನೆ ಗುರು. ಮತ್ತೆ ಜನಾಕರ್ಷಣೆ ಇರುತ್ತೆ, ಒಳ್ಳೊಳ್ಳೆ ಜನಾಕರ್ಷಣೆ ಅಂದ್ರೆ ನೀವು ಯಾವುದಾದರೂ ಒಂದು ಪದವಿ, ಒಂದು ಹುದ್ದೆಗೆ ನೀವು ಇಲ್ಲ ರಾಜಕಾರಣಿಗಳಾಗಿರ್ಬೋದು, ಇಲ್ಲಾಂದ್ರೆ ನಾಯಕರಾಗಿರ್ಬೋದು, ಒಳ್ಳೆ ಜನಾಕರ್ಷಣೆ, ಜನರಿಂದ ನಿಮ್ಗೆ ಒಳ್ಳೆ ಪ್ರೀತಿ ಅಭಿಮಾನ ಅನ್ನುವುದು ಸಿಗುವುದಂತೂ ಗ್ಯಾರಂಟಿ ಈ ವರ್ಷದಲ್ಲಿ. ಈ ಅರ್ಧಾಷ್ಟಮ ಶನಿ ಆದ್ರೂನು ಶನಿ ಬಂದು ಅಷ್ಟಮದ ಅಷ್ಟಮದಲ್ಲಿ ಇರ್ತಾನೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ತೊಂದರೆಗಳು ಉಂಟಾಗುವುದು ಈ ವರ್ಷದಲ್ಲಿ ನೀವು ಕಾಣಬಹುದು. ಅದ ಅದು ಇದು ಅದರಿಂದ ನೀವು ತುಂಬಾ ಯೋಚನೆ ಭಯ ಪಡೋದೇನೂ ಇಲ್ಲ. ಯಾವ ತರ ಅಂದ್ರೆ ನಿರಂತರವಾಗಿ ಪ್ರಯಾಣಿಸುತ್ತೀರಾ, ಮನೆ ಮನೆಯಲ್ಲಿರೋಕ್ಕಾಗಲ್ಲ. ಮನೆಯಲ್ಲಿ ನಿಮ್ಮ ಕುಟುಂಬಸ್ಥರ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ನಿಮ್ಗೆ ಟೈಮ್ ಇರಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನೀವು ಅಷ್ಟು ಬ್ಯುಸಿ ಆಗಿರ್ತೀರಾ.
ಮತ್ತೆ ವಿದೇಶಿಯಾನ ಪ್ರ ಯೋಗ ಕೂಡ ಇದೆ. ಈ ಕಾರಣದಿಂದ ನೀವು ನಿಮ್ಮ ಮನೆಯಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕೆ ಆಗಲ್ಲ. ಮತ್ತು ರಾಹು ನಿಮ್ಮ ರಾಶಿಯಲ್ಲಿ ಈ ವರ್ಷ ಮಧ್ಯಮ ಫಲಿತಗಳು, ಮಿಶ್ರ ಫಲಿತಗಳು ಕೊಡ್ತಾ ಇದ್ದಾರೆ. ಆದರೂ ಒಟ್ಟಾಗಿ ನೋಡಿದರೆ ನಿಮ್ಮ ರಾಶಿಯವರಿಗೆ ಚೆನ್ನಾಗಿದೆ. ಮಾರ್ಚ್ ಮೂವ ಮಾರ್ಚ್ ತಿಂಗಳ ಮೂವತ್ತರವರೆಗೂ ಶನಿ ಬಲವನ್ನು ಕೊಡ್ತಾ ಇದ್ದಾನೆ, ಮತ್ತೆ ಶುಭಕಾರನಾಗಿರ್ತಾನೆ. ಮತ್ತೆ ಮೇ ಹದಿನಾಲ್ಕರಿಂದ ಗುರು ಸಪ್ತಮ ಸ್ಥಾನದಲ್ಲಿ ಬಂದು ಶುಭ ಫಲಿತಗಳನ್ನು ಕೊಡ್ತಾ ಇದ್ದಾರೆ. ಆದಾದರೂ ಅರ್ಧಾಷ್ಟಮ ಶನಿ ಇದ್ದರೂ ಅದರಿಂದ ನೀವು ಭಯಪಡುವಂತಹ ಸಾಧ್ಯತೆಗಳು ಅಷ್ಟೊಂದು ಜಾಸ್ತಿ ಕಾಣಿಸ್ತಾ ಇಲ್ಲ. ಗುರು ಒಬ್ಬರಿದ್ದರೆ ಬೇರೆ ಇತರ ಗ್ರಹಗಳ ಪ್ರಭಾವ ಅಷ್ಟೊಂದು ನಿಮ್ಮ ಮೇಲೆ ಬೀಳುವುದಕ್ಕೆ ಸಾಧ್ಯವಿಲ್ಲ. ವರ್ಷ ಒಳ್ಳೆ ಹೊಸ ಹೊಸ ವಸ್ತುಗಳು, ಹೊಸ ವಾಹನಗಳು, ಮತ್ತೆ ನಿಮ್ಮ ಶತ್ರುಗಳ ಮೇಲೆ ಗೆಲುವು, ಮತ್ತೆ ಸಂತಾನಾಭಿವೃದ್ಧಿ, ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಅನುಕೂಲತೆಗಳು ಎಲ್ಲಾನು ಉತ್ತಮವಾಗಿ ನಡ್ಕೊಂಡು ಹೋಗುತ್ತೆ ಮೇ ತಿಂಗಳ ನಂತರ. ಅದಕ್ಕಾಗಿ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ಈಗ ಸ್ವಲ್ಪ ಪರಿಹಾರಗಳನ್ನು ಹೇಳ್ತಾ ಇದ್ದೇನೆ. ಅಲ್ಲಿ ಈ ಶನಿವಾರ ಮತ್ತು ಭಾನುವಾರ ನೀವು ಮದ್ಯ ಮಾಂಸಗಳಿಗೆ ದೂರವಿರಿ. ಶನಿವಾರದ ದಿನ ನೀವು ಪಾದರಕ್ಷೆಗಳನ್ನು ಧರಿಸಬೇಡಿ. ಶನಿವಾರದ ದಿನ ನೀವು ಈ ಉದ್ದಿನ ಕಾಳು ಇರುತ್ತಲ್ಲ, ಉದ್ದಿನ ಕಾಳು ಇಲ್ಲ ಉದ್ದಿನ ಕಾಳಿಂದ ಮಾಡಿರುವಂತಹ ಪದಾರ್ಥಗಳನ್ನು ಸೇವನೆ ಮಾಡಬಾರದು. ಇದು ನಿಮ್ಮ ಈ ಶನಿ ಅನುಗ್ರಹಕ್ಕೋಸ್ಕರ, ಶನಿಲಿಂದ ನೀವು ಪರಿಹಾರಕ್ಕೋಸ್ಕರ ಮಾಡಬೇಕಾಗಿರುವಂತಹದ್ದು. ಶನಿವಾರದ ದಿನ ಶನಿಗೆ ಪ್ರದ ನಮಸ್ಕಾರ ಮಾಡಿ ಎಳ್ಳು ಎಣ್ಣೆಯಿಂದ ಅಭಿಷೇಕ ಮಾಡುವುದು ಉತ್ತಮ ಫಲಗಳನ್ನು ಕೊಡುತ್ತೆ, ನಿಮಗೆ ಇರುವ ದೋಷಗಳನ್ನು ನಿವಾರಣೆ ಮಾಡುತ್ತೆ ಅಂತ ತಿಳಿಸುತ್ತಾ ನಾನು ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮ ಮುಂದೆ ಇರ್ತೇನೆ. ಅಷ್ಟವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.